ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುರುವಾರ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ವಿಶ್ವಕರ್ಮ ಸಮಾಜದ ಮಠಾಧೀಶರು ಮತ್ತು ಪೀಠಾಧಿಪತಿಗಳ ಸಾರಥ್ಯದಲ್ಲಿ ರಾಜ್ಯ ಮಟ್ಟದ ಮುಖಂಡರ ಸಮಾವೇಶ ಹಾಗೂ ಒಂದು ಸಾವಿರದ ಒಂದು ನೂರ ಒಂದು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದಿರುವ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನಡೆಸಲಾಗುತ್ತಿದ್ದು, ಹಾಗಾಗಿ ರಾಜ್ಯದ ಪ್ರತಿ ಗ್ರಾಮದಿಂದಲೂ ಕೂಡ ನಮ್ಮ ಸಮಾಜದ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿಕೊಡಬೇಕು ಎಂಬುದಾಗಿ ಪರಮ ಪೂಜ್ಯ ಶ್ರೀ ಶ್ರೀ ರಾಮಚಂದ್ರ ಮಹಾಸ್ವಾಮಿರವರು ಮನವಿಯನ್ನು ಮಾಡಿರುತ್ತಾರೆ.
ಶ್ರೀಮತಿ ಆಶಾ ಗುರುಜಿಯವರು, ಉಮೇಶ್ ಗುರುಜಿಯವರಿದ್ದಾರೆ. ಈಗ ಅಲ್ಲಿ ಮೈಸೂರು, ಈಗ ನಮ್ಮ ಮೈಸೂರು ಭಾಗದ ಮುಖಂಡರಾದಂಥ ನಮ್ಮ ಮೊಗಣ್ಣಾಚಾರ್ಯರು ಇದ್ದಾರೆ. ಮತ್ತು ವಿಶ್ವಕರ್ಮ ಹೋರಾಟ ಸಮಿತಿಯ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಗಾಯತ್ರಿ ಚಂದ್ರಶೇಖರ್ ಇದ್ದಾರೆ.
ನಂದಕುಮಾರ್.
ನಮ್ಮ ನಾಗರಾಜಣ್ಣವರಿದ್ದಾರೆ, ನಮ್ಮ ನಂದಕುಮಾರ್ ಅಣ್ಣವರಿದ್ದಾರೆ, ರಂಗಪ್ಪಣ್ಣವರಿದ್ದಾರೆ.
ಬನ್ನಿ ಶ್ರೀನಿವಾಸ್.
ಇಲ್ಲಿ ಸ್ಥಳೀಯವಾಗಿ ಮುಖಂಡರು. ಇನ್ನು ಬನ್ನಿ ಶ್ರೀ, ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಏ, ಇಲ್ಲಿ ಬನ್ನಿ.
ನಮಃ. ನಾಳೆ ಬೆಂಗಳೂರಿನ ಅರಮನೆ ಅರಮನೆ ಮೈದಾನ ವೈಟ್ ಪಟೇಲ್ಸ್ನಲ್ಲಿ ನಡೆಯುವ ಪ್ರತಿಭಾ ಪುರಸ್ಕಾರ ವಿಶ್ವಕರ್ಮ ಮುಖಂಡರ ಸಮಾವೇಶ ಮಠಾಧಿಪತಿಗಳು ಪೀಠಾಧಿಪತಿಗಳ ಸಾನ್ನಿಧ್ಯದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ನಾವು ಬರುತ್ತೇವೆ, ತಾವೆಲ್ಲರೂ ಬನ್ನಿರಿ. ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುವ ವಿಷಯದೆ C M, D C M ಮತ್ತು ಸಾರಿಗೆ ಸಚಿವರು ಜಿ ಪರಮೇಶ್ವರರು, ನಮ್ಮ ಮಹಿಳಾ ಮುಖಂಡರಾದ ಅಧ್ಯಕ್ಷರಾದ ವಸಂತ ಮುರಳಿಯವರು, ನಮ್ಮ ಶ್ರೀನಿವಾಸ್ ಆಚಾರ್ಯ ಮುಳುವಳ್ಳಿ ಸಿಂಹ ಇವರ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಸಬೇಕೆಂದು ಆಯೋಜಿಸಲಾಗಿತ್ತು ಎರಡು ತಿಂಗಳ ಹಿಂದೆ. ಈಗ ನಾಳೆ ಇಪ್ಪತ್ತನೆಯ ತಾರೀಕು ಗುರುವಾರ ನಡೆಯುವ ಕಾರ್ಯಕ್ರಮಕ್ಕೆ ತಾವು ಬನ್ನಿರಿ, ತಮ್ಮವರು ಕರೆತನ್ನಿರಿ. ಈ ಕಾರ್ಯಕ್ರಮ ನಾವು ನೀವು ಕೂಡಿ ಎಲ್ಲರೂ ಯಶಸ್ವಿ ಮಾಡೋಣ. ಓಂ ನಮೋ ವಿಶ್ವಕರ್ಮಣೆ.
ಕೂಡ ಪರಮಪೂಜ್ಯ ಗುರುಗಳ ಸಾರಥ್ಯದಲ್ಲಿ ಸಂಘಟನೆ ಆಗ್ತಾ ಇದೆ. ವಿವಿಧ ಸಂಘಟನೆಗಳು ಆಗಿಂದನೂ ಕೂಡ ಹಲವಾರು ಸಮಾವೇಶಗಳು, ಹೋರಾಟಗಳು, ಕಾರ್ಯಕ್ರಮಗಳನ್ನ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಈ ಸಂಘಟನೆ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಅನ್ನುವಂಥ ಸಂಘಟನೆ ಗುರುಗಳ ಸಾರಥ್ಯದಲ್ಲಿ ಗುರುಗಳೇ ಸ್ವತಃ ಐದು ಜನ ಗೌರವಾಧ್ಯಕ್ಷರಾಗಿ ಸಮಾಜದ ಸಂಘಟನೆಯನ್ನು
ಮತ್ತು ನಮ್ಮನ್ನು.
ಕೆಳಮಟ್ಟದಿಂದ ಅಂತ ಅಂದರೆ ಗ್ರಾಮೀಣ ಮಟ್ಟದಿಂದನೂ ಕೂಡ ಪುನಃ ಕಟ್ಟಿ ಸಮಾಜವನ್ನು ಗಟ್ಟಿಗೊಳಿಸಬೇಕು ಅನ್ನೋ ಸದುದ್ದೇಶದಿಂದ ಕಳೆದ ವರ್ಷ ಈ ಸಂಘಟನೆ ಸ್ಥಾಪಿತ ಆಯಿತು. ಇದು ಮೊದಲನೇ ವರ್ಷದ ಸಮಾವೇಶ, ನಮ್ಮ ಸಂಘಟನೆಯಿಂದ ಮಾಡ್ತಾ ಇರ್ತಕ್ಕಂಥ ಮೊದಲನೇ ವರ್ಷದ ಸಮಾವೇಶ. ಸಮಾವೇಶದ ಜೊತೆಗೆ ನಾವು ನಮ್ಮ ಸಮಾಜದ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿನಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನು ಈ ವರ್ಷ ತೇರ್ಗಡೆ ಹೊಂದಿದ್ದಾರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನಾವು ಸಾವಿರದ ನೂರ ಒಂದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಬಹುಮುಖ್ಯವಾಗಿ ನಮ್ಮ ಸಮಾವೇಶದ ಅಜೆಂಡಾ ಏನಂತಂದ್ರೆ, ನಮ್ಮ ಸಮಾಜದ ಹಲವಾರು ಪ್ರಮುಖ ಜ್ವಲಂತ ಸಮಸ್ಯೆಗಳಿದ್ದಾವೆ, ಬೇಡಿಕೆಗಳಿದ್ದಾವೆ. ಅವನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಮಾವೇಶದ ಸಂದರ್ಭದಲ್ಲಿ ಸಮಾಜದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಸಲ್ಲಿಸುವಂತಹ ಆ ಬೇಡಿಕೆಗಳನ್ನು ಈಡೇರಿಸುವಂತೆ ನಾವು ಒತ್ತಾಯಿಸುವಂತಹ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇವತ್ತು ಈ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ಮುಖ್ಯವಾಗಿ ನಮ್ಮ ಬೇಡಿಕೆ ಅಂತಂದರೆ, ನಮ್ಮ ವಿಶ್ವಕರ್ಮದ ವಿಶ್ವಕರ್ಮ ಸಮಾಜದ ಅಭಿವೃದ್ಧಿ ನಿಗಮ ಏನಿದೆ, ಆ ನಿಗಮಕ್ಕೆ ಸಮರ್ಪಕವಾದ ಅನುದಾನಗಳು ಸಿಕ್ಕದೆ ಇವತ್ತು ಆ ನಿಗಮ ಇವತ್ತು ವಿಶ್ವಕರ್ಮರ ಪಾಲಿಗೆ ಇದ್ದು ಕೂಡ ಇಲ್ಲದಂತೆ ವಾತಾವರಣ ನಿರ್ಮಾಣ ಆಗಿದೆ. ಆ ನಿಗಮಕ್ಕೆ ಕನಿಷ್ಠ ನೂರು ಕೋಟಿ ಹಣವನ್ನು ಮೀಸಲಿಡಬೇಕು. ಈ ಬಾರಿ ಬಜೆಟ್ನಲ್ಲಿ ಹಿಂದುಳಿದ ವರ್ಗದ ಎಲ್ಲ ಅಭಿವೃದ್ಧಿ ನಿಗಮಗಳಿಗೆ ಸಾವಿರದ ಆರುನೂರು ಕೋಟಿಗಳಿಗೂ ಹೆಚ್ಚು ಅನುದಾನವನ್ನು ನಿಗದಿ ಮಾಡಿದ್ದಾರೆ. ಪ್ರತ್ಯೇಕವಾಗಿ ಇಂತಿಂಥ ಸಮಾಜದ ನಿಗಮಗಳಿಗೆ ಇಷ್ಟಿಷ್ಟು ಹಣವನ್ನುವಂಥ ವರ್ಗಾವಣೆಯನ್ನು ಕೂಡ ಮಾಡಿಲ್ಲ, ನಿಗದಿ ಕೂಡ ಪಡಿಸಿಲ್ಲ. ಚುನಾವಣೆ ಇದ್ದದ ಕಾರಣದಿಂದ ಅದಕ್ಕೆ ತೊಡಕಾಗಿರ್ಬೋದು ಅಂತ ನಾನಾದರೂ ಭಾವಿಸ್ತೇನೆ. ತಕ್ಷಣ ಸರ್ಕಾರ ನಮಗೆ ಆರ್ಥಿಕವಾಗಿ ನಮ್ಮ ಸಮಾಜವನ್ನು ಮೇಲೆತ್ತುವಂಥ ನಿಟ್ಟಿನಲ್ಲಿ ನಮಗೆ ನೂರು ಕೋಟಿ ಅನುದಾನವನ್ನು ನಿಗದಿಪಡಿಸಿಕೊಡ್ಬೇಕು. ಜೊತೆಗೆ ಕಳೆದ ಕೋವಿಡ್ ಸಂದರ್ಭ, ಜೊತೆಗೆ ಕಳೆದ ವರ್ಷದ ಬರಗಾಲದಲ್ಲಿ ನಮ್ಮ ಸಮಾಜ ಕುಲಕಸುಬುಗಳನ್ನು ಸಮರ್ಪಕವಾಗಿ ಮಾಡಿಕ್ಕಾಗದೆ ಏನು ಕುಟುಂಬ ನಿರ್ವಹಣೆ ಜೊತೆಗೆ ಆರ್ಥಿಕ ತೊಂದರೆಯಿಂದ ನಲುಗೋಗಿದೆ. ನಮ್ಮ ನಿಗಮದಲ್ಲಿ ಏನು ನಮ್ಮ ಸಮಾಜದ ಬಡವರ ಹಣ ಎಂಬತ್ತೆರಡು ಕೋಟಿ ಅಷ್ಟು ಹಣ ಬಾಕಿ ಹಣ ಉಳಿದಿದೆ, ಅದನ್ನು ಮನ್ನಾ ಮಾಡಿಕೊಡ್ಬೇಕು ಅನ್ನುವಂತಹ ಪ್ರಮುಖ ಬೇಡಿಕೆ ಇದೆ. ಜೊತೆಗೆ ಏನಿವತ್ತು ಭಾರತ ದೇಶದ ಸಂಸ್ಕೃತಿಗೆ, ಕನ್ನಡ ನಾಡಿನ ಸಂಸ್ಕೃತಿಗೆ ತನ್ನದೇ ಆದಂಥ ಕೊಡುಗೆಗಳನ್ನ ಕೊಟ್ಟು ಇವತ್ತು ಬೇಲೂರು, ಹಳೆಬೀಡು, ಪಟ್ಟದಕಲ್ಲು, ಐಹೊಳೆ, ಹಂಪಿ ಇಂಥ ಹಲವಾರು ಗುಡಿಗುಂಡಾರಗಳನ್ನು ಕಟ್ಟಿರ್ತಕ್ಕಂಥ ಅಮರಶಿಲ್ಪಿ ಜಕಣಾಚಾರ್ಯವರ ಪ್ರತಿಮೆಯನ್ನು ಹೇಗೆ ವಿಧಾನಸೌಧದಲ್ಲಿ ಮತ್ತು ವಿಕಾಸಸೌಧದ ಆವರಣದಲ್ಲಿ ಹಲವಾರು ಮಹನೀಯರ ಪ್ರತಿಮೆಗಳನ್ನು ಹೇಗೆ ಸ್ಥಾಪನೆ ಮಾಡಿದ್ದಾರೆ, ವಾಸ್ತು ಮೂಲ ಶಿಲ್ ವಾಸ್ತುಶಿಲ್ಪದ ಮೂಲ ಪುರುಷರಾದಂಥ ಜಕಣಾಚಾರ್ಯವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿಕೊಟ್ಟು ವಿಶ್ವಕರ್ಮ ಸಮಾಜ ಮತ್ತು ಜಕಣಾಚಾರ್ಯವರಿಗೆ ಗೌರವ ಸಲ್ಲಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನುವಂಥ ಪ್ರಮುಖ ಬೇಡಿಕೆಯನ್ನು ಇಟ್ಟಿದ್ದೇವೆ. ಹಾಗೆ ನಮ್ಮ ಸಮಾಜದ ಪ್ರಮುಖ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಏನಿವತ್ತು I A S K S ಪಡ್ಕೊಳ್ಳುವಂತಹ ಚೈತನ್ಯ ನಮ್ಮ ಸಮಾಜಕ್ಕಿಲ್ಲ. ಹಣವನ್ನು ಕಟ್ಟಿ ಕೋಚಿಂಗ್ ಸೆಂಟರ್ನಲ್ಲಿ ಏನು ಅಭಿವೃದ್ಧಿ ನಿಗಮ ಇದೆ, ಅಭಿವೃದ್ಧಿ ನಿಗಮದ ನಿರ್ವಹಣೆಯಲ್ಲಿ ನಮ್ಮ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ I A S K S coaching ಸೆಂಟರ್ನ ಪ್ರಾರಂಭ ಮಾಡಿಕೊಡ್ಬೇಕು ಅನ್ನುವಂಥದ್ದು ಪ್ರಮುಖ ಬೇಡಿಕೆ. ಜೊತೆಗೆ ಏನಿವತ್ತು ತಾವೆಲ್ಲ ಗಮನಿಸ್ಬೋದು, ಒಂದು ಸಣ್ಣ ಬ್ಲೇಡು, ಇನ್ನೊಂದು ಮತ್ತೊಂದು ಏನೇ ಪರಿಕರಗಳನ್ನು ಉಪಕರಣಗಳನ್ನ ತಯಾರು ಮಾಡಿದ್ರು ಕೂಡ ಆ ಕಂಪನಿ ಅವರ ಹೆಸರನ್ನು ನಮೂದಿಸ್ಕೊಳ್ತದೆ, ಆ ತಯಾರಕ ಅವರ ಹೆಸರನ್ನು ನಮೂದಿಸ್ಕೊಳ್ತಾರೆ. ತಮಗೆ ತಿಳಿದಿದೆ, ಇವತ್ತು ಭಾರತ ದೇಶ ಸನಾತನ ಧರ್ಮದ ತಳಹದಿನಲ್ಲಿ ಇರ್ತಕ್ಕಂಥ ದೇಶ. ಸನಾತನ ಧರ್ಮದ ತಳಹದಿ ಶಿಲ್ಪಕಲೆ. ಆ ಶಿಲ್ಪಕಲೆಯ ಆ ಒಂದು ಮೂಲ ವಿಶ್ವಕರ್ಮ ಸಮಾಜ. ಇವತ್ತು ವಿಶ್ವಕರ್ಮರು ಕೆತ್ತುವಂತಹ ಶಿಲ್ಪ ಏನು ಗರ್ಭಗುಡಿನಲ್ಲಿ ಪ್ರತಿಷ್ಠಾಪನೆ ಆಗ್ತದೆ. ಆ ಗರ್ಭಗುಡಿನಲ್ಲಿ ಪ್ರತಿಷ್ಠಾಪನೆ ಆದಂತಹ ಮೂರ್ತಿಯ ಕೆತ್ತನೆಯ ಶಿಲ್ಪಿ ಹೆಸರನ್ನು ಕೂಡ ಇವತ್ತು ಗೌಪ್ಯವಾಗಿ ಇಟ್ಟಿರ್ತಕ್ಕಂಥದ್ದು ವಿಷಾದವನ್ನು ನಮಗೆ ತರ್ತಾ ಇದೆ. ನಿಜಕ್ಕೂ ಕೂಡ ನಾವಿವತ್ತು ಎಂಟು ನೂರು ವರ್ಷಗಳ ಹಿಂದೆ ಬದುಕಿದ್ದಂಥ ಅಮರಶಿಲ್ಪಿ ಜಕಣಾಚಾರ್ಯವರನ್ನು ಇವತ್ತು ನಾವು ನೆನಪಿಸ್ಕೊಳ್ತೀವಿ ಅಂತಂದರೆ ವಿಶ್ವಕರ್ಮ ಸಮಾಜದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಸಮಾಜದ ಮುಖಂಡರುಗಳು ನಡೆದ ಆ ಒಂದು ಕಾರ್ಯಕ್ರಮಗಳ ಆಯೋಜನೆ ಮಾಡಿ ಹೋರಾಟದ ರೂಪುರೇಷೆಗಳನ್ನ ನಿರ್ಮಾಣ ಮಾಡಿ ಜಕಣಾಚಾರ್ಯವರು ಇದ್ರು ಅಂತ ನಿರೂಪಿಸಲಿಕ್ಕೆ ನಮ್ಗೆ ಹದಿನಾಲ್ಕು ವರ್ಷ ಸಮಯ ತೆಗೆದುಕೊಳ್ತು. ಈ ಒಂದು ವಿಚಾರ ಮತ್ತೆ ಮರುಕಳಿಸಬಾರದು. ಏನಿವತ್ತು ಯಾವುದೇ ಒಂದು ದೇವಾಲಯಗಳಿಗೆ ಹೋದರೆ ಆ ಮೂರ್ತಿಯನ್ನು ಕೆತ್ತಿದಂಥ ಶಿಲ್ಪಿಯ ಹೆಸರು ಆ ದೇವಾಲಯದ ಆವರಣದಲ್ಲಿ ಕಡ್ಡಾಯವಾಗಿ ಶಿಲಾಶಾಸನದಲ್ಲಿ ಕೆತ್ತಿಸಿ ಅಳವಡಿಸಬೇಕು ಅನ್ನುವಂಥ ಒತ್ತಾಯವನ್ನು ನಾವು ಇವತ್ತು ಸಮಾವೇಶದಲ್ಲಿ ಮಾಡಬೇಕು ಅಂತ ಹೊರಟಿದ್ದೇವೆ. ಎಲ್ಲ ಜಿಲ್ಲೆಗಳ ಸಮಾಜದ ಮುಖಂಡರುಗಳನ್ನು ನಾವು ಸಂಪರ್ಕ ಮಾಡಿ, ಜೊತೆಗೆ ಎಲ್ಲೆಲ್ಲಿ ನಮ್ಮ ಸಮಾಜದ ಸಂಘಟನೆಯ ಜವಾಬ್ದಾರಿಗಳನ್ನ, ಉಸ್ತುವಾರಿಗಳನ್ನ, ಪದಾಧಿಕಾರಿಗಳನ್ನ ಮಾಡಿದ್ವಿ, ಅವರೆಲ್ಲವನ್ನೂ ಕೂಡ ನಾವು ಭೇಟಿ ಮಾಡಿ ಪ್ರಚಾರ ಮಾಡುವಂಥ, ಮನೆ ಮನೆ ಪ್ರಚಾರ ಮಾಡುವಂಥ ಕೆಲಸವನ್ನು ಈಗಾಗಲೇ ಮಾಡಿದ್ದೇವೆ. ಇದು ಮೈಸೂರು ಜಿಲ್ಲೆಗೆ ನಮ್ಮದು ಇದು ಮೂರನೇ ಭೇಟಿ. ಈ ಮೂರನೇ ಭೇಟಿನಲ್ಲೂ ಕೂಡ ಹಲವಾರು ನಮ್ಮ ಸಮಾಜದ ಮುಖಂಡರುಗಳು, ಪದಾಧಿಕಾರಿಗಳು ಈಗ ಹಾಜರಿದ್ದಾರೆ. ಅವರನ್ನು ಕೂಡ ನಾವು ಮತ್ತೊಮ್ಮೆ ಅವ್ರನ್ನ ಭೇಟಿ ಮಾಡಿ, ಜೊತೆಗೆ ಏನಿವತ್ತು ತ್ರೇತಾಯುಗದಲ್ಲಿ ಬದುಕಿದ್ದಂಥ ರಾಮನ ಬಾಲರೂಪವನ್ನು ಇಡೀ ಪ್ರಪಂಚಕ್ಕೆ ಪರಿಚಯಿಸಿಕೊಟ್ಟಂತಹ ನಮ್ಮ ಅರುಣ್ ಯೋಗಿರಾಜ್ ಅವರನ್ನು ಕೂಡ ನಾವು ಇವತ್ತು ಅವತ್ತು ಕಾರ್ಯಕ್ರಮದಲ್ಲಿ ಕರೆದು ಸನ್ಮಾನ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಅವರನ್ನು ಕೂಡ ನಾವು ಇವತ್ತು ಭೇಟಿ ಮಾಡಿ ಮತ್ತೊಮ್ಮೆ ಆಹ್ವಾನವನ್ನು ಕೊಡಲಿಕ್ಕೆ ಅಂತ ಬಂದಿದ್ದೇವೆ. ಕ ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಸೇರುವಂಥ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಸಮಾಜ ಅವತ್ತು ಎಲ್ಲರೂ ಕೂಡ ಬಿಡುವು ಮಾಡಿಕೊಂಡು ನಮ್ಮ ಸಮಾಜದ ಒಂದಷ್ಟು ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಸಮಾವೇಶದಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅಂತೇಳಿ ತಮ್ಮ ಮುಖಾಂತರನೂ ಕೂಡ ನಾನು ಸಮಾಜದ ಎಲ್ಲ ಬಂಧುಗಳಲ್ಲೂ ಮನವಿ ಮಾಡಿ, ದಿಢೀರಂತ ನಾವು ಮಂಡ್ಯದಲ್ಲಿ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ವು, ಪೂರ್ವಭಾವಿ ಸಭೆಗಳನ್ನು. ದಿಢೀರಂತ ಆಗಮಿಸುವಂಥ ನಿಟ್ಟಿನಲ್ಲಿ ಎಲ್ರಿಗೂ ಒಂದಷ್ಟು ಮೆಸೇಜ್ ಕೊಡಲಿಕ್ಕಾಗಲಿಲ್ಲ. ಇವತ್ತು ಹಲವಾರು ಮದುವೆ ಮತ್ತು ಇನ್ನಿತರ ಕಾರ್ಯಕ್ರಮಗಳು ಇರೋದ್ರಿಂದ ಗೈರಾಗಿದ್ದಾರೆ. ನಾವು ಇನ್ನೊಂದು ಹತ್ತು ನಿಮಿಷದಲ್ಲಿ ಎಲ್ಲರೂ ಬಂದು ಸೇರ್ಕೊಳ್ತಾ ಇದ್ದಾರೆ, ಆನ್ the way ಬರ್ತಾ ಇದ್ದಾರೆ. ಪ್ರಮುಖವಾಗಿ ನಮ್ಮ ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದಂಥ ನಂದಕುಮಾರ್ ಅಣ್ಣವರಿದ್ದಾರೆ, ಹಾಗೆ ನಮ್ಮ ಹಿರಿಯ ಮುಖಂಡರಾದಂಥ ರಂಗಪ್ಪನವರಿದ್ದಾರೆ, ನಮ್ಮ ಕೆ ಪಿ ಸಿ ಸಿ ಹಿಂದುಳಿದ ವರ್ಗದ ಕಾರ್ಯದರ್ಶಿಗಳಾದಂಥ ಮುಗಣ್ಣಾಚಾರ್ಯ ಅವರು, ಹಾಗೆ ನಮ್ಮ ಅಮರಶಿಲ್ಪಿ ವೇದಿಕೆಯ ನಿಕಟಪೂರ್ವ ಅಧ್ಯಕ್ಷರಾದಂತಹ ಗುಂಡೂರಾವ್ ನಾಗರಾಜಣ್ಣವರಿದ್ದಾರೆ. ಬೆಂಗಳೂರಿಂದ ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷರಾದಂತಹ ನಮ್ಮ ಗಾಯತ್ರಿ ಚಂದ್ರಶೇಖರ್ ಅವರು ಕೂಡ ಇದ್ದಾರೆ. ಅವರು ಹೋರಾಟ ಸಮಿತಿ ಅಂತೇಳಿ ಒಂದು ಬೃಹತ್ ಸಂಘಟನೆಯನ್ನು ಕಟ್ಟಿ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಂಘಟನೆ ಮಹಿಳಾ ರಾಜ್ಯಾಧ್ಯಕ್ಷರು ವಸಂತ ಮುರಳಿ ಅವರು, ಹೀಗೆ ಹಲವಾರು ಮುಖಂಡರುಗಳು, ನಮ್ಮ ಕಾರ್ಯಾಧ್ಯಕ್ಷರು ರಾಯಚೂರಿನಿಂದ ಬಂದಿದ್ದಾರೆ, ಗುರು ವಿಶ್ವಕರ್ಮ ಅಂತೇಳಿ ಅವರು, ಗೋವಿಂದಮ್ಮ ಅಂತೇಳಿ ಉಪಾಧ್ಯಕ್ಷರು, ಅವರು ಆಶಾ ಮೇಡಮ್ ಅಂತೇಳಿ ಉಪಾಧ್ಯಕ್ಷರು. ಮೈಸೂರು ಜಿಲ್ಲೆ ಎಲ್ಲ ಪದಾಧಿಕಾರಿಗಳೊಟ್ಟಿಗೆ ಸಭೆ ಮಾಡೇ ನಾವು ಇಲ್ಲಿಂದ ತೆರಳುವಂಥ ಉದ್ದೇಶ ಇಟ್ಕೊಂಡು ನಾವು ಬಂದಿದ್ದೇವೆ. ತಮ್ಮನ್ನು ನಾವು ಹೆಚ್ಚು ಹೊತ್ತು ಕಾಯಿಸಬಾರ್ದು ಅಂತೇಳಿ ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾ ಇದ್ದೇವೆ. ನಾವು ಪ್ರತಿ ಮನೆ ಮನೆಯನ್ನು ತಲುಪಬೇಕು ಅಂತ ಹೇಳಿದ್ರೆ ಕನಿಷ್ಠ ಮೂರರಿಂದ ನಾಲ್ಕು ವರ್ಷ ಬೇಕಾಗ್ತದೆ. ನಿಮಗೆ ಗೊತ್ತಿದೆ, ನಮ್ಮ ಸಮಾಜ ಪ್ರತಿ ಹಳ್ಳಿನಲ್ಲೂ ಒಂದು ಐದು ಐದು ಕುಟುಂಬ, ಹತ್ತು ಕುಟುಂಬ, ಇಪ್ಪತ್ತು ಕುಟುಂಬ, ಕನಿಷ್ಠ ಒಂದು ಐದು ಕುಟುಂಬ ಅಂದ್ರೆ ಇದ್ದೇ ಇರ್ತದೆ. ಆ ಜವಾಬ್ದಾರಿಯನ್ನು ಸ್ಥಳೀಯ ಮುಖಂಡರುಗಳು ತೆಗೆದುಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಸಮಾವೇಶನೇ ಅಂತ್ಯ ಅಲ್ಲ, ಇದು ಪ್ರಾರಂಭ ಆಗಿದೆ. ಇಂಥ ಹಲವಾರು ಸಮಾವೇಶಗಳು, ಕಾರ್ಯಕ್ರಮಗಳು ನಿಮಗೆ ಗೊತ್ತಿರಲಿ. ಕಳೆದ ಬಜೆಟ್ ಸಂದರ್ಭದಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳನ್ನ ಸಂಪರ್ಕ ಮಾಡಿ ಹದಿಮೂರು ಬೇಡಿಕೆಗಳನ್ನ ಸಲ್ಲಿಸಿದ್ವು. ಬಜೆಟ್ ಸಂದರ್ಭದಲ್ಲಿ ನಮ್ಮ ಸಮಾಜಕ್ಕೆ ಒಂದಷ್ಟು ಬೇಡಿಕೆಗಳನ್ನು ಕೂಡ, ಕನಿಷ್ಠ ಒಂದು ಬೇಡಿಕೆಗಳನ್ನು ಕೂಡ ಈಡೇರಿಸ್ಕೊಡ್ಲಿರೋದ್ರಿಂದ ನಾವು ಧರಣಿ ಮಾಡಬೇಕು ಅಂತೇಳಿ ಫ್ರೀಡಂ ಪಾರ್ಕ್ನಲ್ಲಿ ಧರಣಿಯನ್ನು ಕೂತ್ವು. ಒಂದು ದಿನ ಧರಣಿ ಆಯಿತು. ಎರಡನೇ ದಿನ ಧರಣಿ ನಾವು ಉಪವಾಸ ಸತ್ಯಾಗ್ರಹಕ್ಕೆ ಪ್ರಾರಂಭ ಮಾಡಿದ್ವು. ಸ್ವತಃ ವಯೋವೃದ್ಧ ಸ್ಥಿತಿನಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಎಲ್ಲ ಗುರುಗಳು ಕೂಡ ಅವತ್ತು ಉಪವಾಸ ಸತ್ಯಾಗ್ರಹವನ್ನು ಕೂತಿದ್ರು. ಅಲ್ಲಿ ನಮ್ಮನ್ನ ಅಲ್ಲಿಂದ ಸ್ಥಳದಿಂದ ನಮ್ಮನ್ನ ತೆರವು ಮಾಡಬೇಕಾಗಿ ಬಂತು, ಬಂಧನಕ್ಕೊಳಗಾದು. ಅದಾದ ನಂತರ ನಿಮ್ಗೆ ಗೊತ್ತಿರಲಿ, ರಾಜ್ಯದಲ್ಲಿ ಎರಡನೇ ಬಾರಿಗೆ ಬೇಡಿಕೆಗಳನ್ನು ಈಡೇರಿಸುವಂತಹ ಧರಣಿಯನ್ನು ಹಮ್ಮಿಕೊಂಡಂಥ ಜಿಲ್ಲೆ ಮೈಸೂರು ಜಿಲ್ಲೆ. ನಿಜಕ್ಕೂ ಕೂಡ ಮೈಸೂರು ಜಿಲ್ಲೆಯಲ್ಲಿ ನಮ್ಮ ಸಮಾಜ ತುಂಬ ಪ್ರಜ್ಞಾವಂತರಾಗಿದ್ದಾರೆ. ಹೋರಾಟದ ಕಿಚ್ಚು ಕೂಡ ನಮ್ಮಲ್ಲಿದೆ ಮೈಸೂರು ಜಿಲ್ಲೆಯಲ್ಲಿ. ಜೊತೆಗೆ ಸಂಘಟನಾ ಶಕ್ತಿ ರಾಜ್ಯಕ್ಕೆ ಮಾದರಿಯಾಗುವಂಥ ನಿಟ್ಟಿನಲ್ಲಿ ಮೈಸೂರು ಜಿಲ್ಲೆ ಮುಖಂಡರಲ್ಲಿದೆ.